ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇರುವಂತಹ ಕರಿಮಣಿ ಧಾರಾವಾಹಿ ಸಾಕಷ್ಟು ಜನರ ಮೆಚ್ಚಿನ ಧಾರಾವಾಹಿಯಲ್ಲಿ ಕೂಡ ಒಂದು. ಸೊ ಈ ಒಂದು ಧಾರಾವಾಹಿಯಲ್ಲಿ ನಾಯಕಿ ಸಾಹಿತ್ಯ ಅನ್ನಿಸ್ಕೊಳ್ತಾ ಇರುವಂತಹ ನಟಿ ಬಗ್ಗೆ ಇವತ್ತು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಾವು ನಿಮ್ಗೆ ಹೇಳ್ತೀವಿ. ಈಕೆ ಹೆಸರೇನು, ಈಕೆ ಏನ್ ಮಾಡ್ಕೊಂಡಿದ್ದಾರೆ, ಏನ್ ಓದ್ಕೊಂಡಿದ್ದಾರೆ, ಎಲ್ಲಿ ಅವರು, ಈ ಎಲ್ಲ ಇಂಟ್ರೆಸ್ಟಿಂಗ್ ವಿಚಾರವನ್ನ ಇವತ್ತು ನಾವು ನಿಮ್ಗೆ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕರಿಮಣಿ ಧಾರಾವಾಹಿಯಲ್ಲಿ ನಾಯಕಿ ಸಾಹಿತ್ಯಾಗಿ ಕಾಣಿಸ್ಕೊಳ್ತಾ ಇರುವಂತಹ ಇವರ ಹೆಸರು Spandana Somanna. ಸಾಹಿತ್ಯ ಪಾತ್ರವನ್ನ ಕಿರುತೆರೆ ವೀಕ್ಷಕರು ಒಪ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಸ್ಪಂದನ ಪಾತ್ರವನ್ನ ಅವರು ಮೆಚ್ಚಿಕೊಂಡಿದ್ದು ಕೂಡ ಇದೆ. ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಗೃಹ ಪ್ರವೇಶ ಧಾರಾವಾಹಿಯಲ್ಲಿ ನಾಯಕಿ ಪಲ್ಲವಿಯಾಗಿ ನಟಿಸಿದ್ರು ಸ್ಪಂದನ. ಬಹುಶಃ ಇದು ನಿಮ್ಗೆಲ್ರಿಗೂ ಕೂಡ ನೆನಪಿರ್ಬೋದು. ಈ ಧಾರಾವಾಹಿ ಪ್ರತಿದಿನ ಮಧ್ಯಾಹ್ನ ಪ್ರಸಾರ ಆಗ್ತಾ ಇದ್ದದ್ದು. ಇನ್ನು ಟಿ ಆರ್ ಪಿ ಕಾರಣದಿಂದಲೋ ಅಥವಾ ಏನೋ ಒಂದು ನೂರು ಸಂಚಿಕೆ ದಾಟ್ತಾ ಇದ್ದಂತೆ ಈ ಒಂದು ಧಾರಾವಾಹಿ ತನ್ನ ಒಂದು ಪ್ರಸಾರವನ್ನ ನಿಲ್ಲಿಸಿತು. ಧಾರಾವಾಹಿ ಅರ್ಧಕ್ಕೆ ಮುಗ್ದೋಗುತ್ತೆ. ತದನಂತರ ಸ್ಪಂದನ ಅವರು ಕಿರುತೆರೆಗೆ ಸಾಹಿತಿಯಾಗಿ ಮರಳಿರುವಂತದ್ದು. ಅಂದ್ರೆ ಕರಿಮಣಿ ಧಾರಾವಾಹಿ ಮೂಲಕ ಬಂದಿದ್ದಾರೆ. ಕರಿಮಣಿ ಧಾರಾವಾಹಿಯ ಸಾಹಿತ್ಯಾಗಿ ಮತ್ತೊಮ್ಮೆ ಸ್ಪಂದನ ಕಿರುತೆರೆಗೆ ಕಂಬ್ಯಾಕ್ ಆಗಿದ್ದು, ವೀಕ್ಷಕರೇ, ಇವರ ಒಂದು ಅಭಿನಯಕ್ಕೆ ನಿಜವಾಗ್ಲೂ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಸಾಹಿತ್ಯ ಪಾತ್ರಕ್ಕೆ ಸ್ಪಂದನ ಅವರು ಜೀವವನ್ನ ತುಂಬ್ತಾ ಇದ್ದು, ಆಕೆಯ ನಟನೆಗೆ ಮಾತಿಗೆ ಜನ ಸೋತ್ ಹೋಗಿದ್ದಾರೆ. ಸಾಕಷ್ಟು ಜನ ಈಕೆಯ ಫ್ಯಾನ್ಸ್ ಕೂಡ ಹೌದು. ಸಾಂಸ್ಕೃತಿಕ ನಗರಿಯ Spandana Somanna ಕಲಿತಿದ್ದು ಇಂಜಿನಿಯರಿಂಗ್. ಸ್ನೇಹಿತರೆ, ವಿದ್ಯಾಭ್ಯಾಸ ಮುಗಿಸಿ ಇಂಜಿನಿಯರ್ ಆಗಿ ಬಡ್ತಿ ಪಡೆಯೋ ಮೊದಲೇ ಬಣ್ಣದ ಲೋಕದಿಂದ ಅವಕಾಶ ಸಿಗುತ್ತೆ. ಅಂದೇ ನಟನೆಗೆ ಮುಖ ಮಾಡದಂತ ಈಕೆ ಸದ್ಯ ಇಲ್ಲಿಯವರೆಗೂ ತನ್ನ ಒಂದು ಭವಿಷ್ಯವನ್ನ ರೂಪಿಸಿಕೊಂಡಿದ್ದಾರೆ. ಪರಭಾಷೆಯ ಕಿರುತೆರೆಯ ಮೂಲಕ ನಟನೆಗೆ ಪದಾರ್ಪಣೆ ಮಾಡಿರುವಂತಹ ಸ್ಪಂದನ ಮೊದಲು ನಟಿಸಿದ್ದು ತೆಲುಗು ಧಾರಾವಾಹಿ. ಈಕೆಗೆ ಮೊದಲ ಧಾರಾವಾಹಿ ಇದಾಗಿತ್ತು. ಗೃಹ ಪ್ರವೇಶ ಅಲ್ಲ ಅಥವಾ ಕರಿಮಣಿ ಅಲ್ಲ, ಬದಲಾಗಿ ತೆಲುಗು ಧಾರಾವಾಹಿಯಿಂದ ಬಂದಿರುವಂತದ್ದು, ಅದು ಕೂಡ ಓದಬೇಕಾದ್ರೇನೆ. ಈಕೆ ಮೂಲತಃ ಮೈಸೂರಿನವರು. ಅದಾದ್ಮೇಲೆ ವಿದ್ಯಾಭ್ಯಾಸ ಮುಗಿಸಿ ಇಂಜಿನಿಯರ್ ಆಗಿ ಬಡ್ತಿ ಪಡೆಯುವ ಮೊದಲೇ ಆಕೆಗೆ ಸೀರಿಯಲ್ ಇಂಡಸ್ಟ್ರಿಯಿಂದ ಒಂದು ಆಫರ್ ಬರುತ್ತೆ. ಅದು ಕೂಡ ತೆಲುಗು ಧಾರಾವಾಹಿ. ತೆಲುಗಿನ ಅಭಿಲಾಷ ಧಾರಾವಾಹಿಯಲ್ಲಿ ನಟಿಸಿರುವಂತಹ ಈಕೆ ಉದಯ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದಂತಹ ನಾನು ನನ್ನ ಕನಸು ಧಾರಾವಾಹಿಯ ಅನುವಾಗಿ ಕಿರುತೆರೆಗೆ ಬಂದಿರುವಂತದ್ದು. ಮೊದಲ ಧಾರಾವಾಹಿಯಲ್ಲಿ ವೀಕ್ಷಕರ ಗಮನ ಸೆಳೆದಂತ ಈಕೆ sandalwood ನಲ್ಲಿ ತುಂಬಾನೇ ಕಮಾಲ್ ಮಾಡ್ತಾರೆ. ನಾನು ನನ್ನ ಕನಸು ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಂತೆ ಆಕೆಗೆ ಸಾಕಷ್ಟು ಆಫರ್ಸ್ಗಳು ಬರ್ತಾ ಹೋಗುತ್ತೆ. ಅದಾದ್ಮೇಲೆ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೀತಾ ಹೋಗ್ತಾರೆ. ಮರೀಚಿ, ದಿಲ್ ಖುಷ್ ಸಿನಿಮಾಗಳಲ್ಲಿ ನಟಿಸಿರುವ ಸ್ಪಂದನ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಸ್ನೇಹಿತರೆ. ಆಗಾಗ ಫೋಟೋಶೂಟ್ಗಳನ್ನ ಕೂಡ ಮಾಡಿಸ್ತಾರೆ, ಅದನ್ನ ಶೇರ್ ಕೂಡ ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ಲೆಹೆಂಗಾ ಧರಿಸಿ ಮಾಡ್ಕೊಂಡಂತ ಫೋಟೋಶೂಟ್ ಅಂತೂ ಸಖತ್ ಸದ್ದು ಮಾಡ್ತಾ ಇದೆ. ಸಾಕಷ್ಟು ಜನ ಇದಕ್ಕೆ ಕಮೆಂಟ್ಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಸಖತ್ ಹಾಟಾಗಿ ಕಾಣಿಸ್ತಾ ಇದ್ದೀರಾ, ನಿಮ್ಗೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಒಂದಷ್ಟು ಜನ, ಇನ್ನು ನಿಮ್ಗೆ ಚೆನ್ನಾಗಿ ಕಾಣಿಸೋದಿಲ್ಲ, ನಿಮ್ಗೆ ಟ್ರೆಡಿಷನಲ್ ಆಗಿರಿ ಅನ್ನುವಂಥದ್ದು ಒಂದಷ್ಟು ಜನ, ಇನ್ನೊಂದಷ್ಟು ಜನ ನಿಮ್ಗೆ ವೆಸ್ಟರ್ನ್ ಆಗಿದ್ರೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೀಗೆ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾ ಇವೆ. ಪ್ರೀತಿ ಮಸ್ತಾನಿ, ನಿನ್ನ ಅಂದಕ್ಕೆ ನಾ ಅಭಿಮಾನಿ, ನನ್ನ ಎದೆಗೆ ನೀ ಯಜಮಾನಿ, ಕಾಣಿಸ್ತಾ ಇದ್ದೀರಾ, ಕಣ್ಣು ನೋಟವೇ ಅದ್ಭುತವಾಗಿದೆ, ಬ್ಯೂಟಿಫುಲ್ ಸ್ಮೈಲ್ ಸಾಹಿತ್ಯ, ಹೀಗೆ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾ ಇದೆ. ಹೀಗೆ ಇವರ ಫ್ಯಾನ್ಸ್ನಿಂದ ಈಗ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇರುವಂಥದ್ದು. ಈಕೆ ಕರಿಮಣಿ ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಿ ನಟಿಸುವ ಮೂಲಕ ಕರಿಮಣಿ ಧಾರಾವಾಹಿಯಲ್ಲಿ ಸಾಹಿತ್ಯ ಪಾತ್ರವನ್ನ Spandana Somanna ನಿಭಾಯಿಸ್ತಾ ಇದ್ದಾರೆ. ಕರಿಮಣಿ ಧಾರಾವಾಹಿ ನೋಡಿದಾಗ ನಿಮ್ಗೇನನ್ಸುತ್ತೆ? ಕಥೆಯನ್ನ ನೋಡಿದಾಗ ನೀವೆಷ್ಟು ಇಷ್ಟಪಡ್ತೀರಾ? ತಪ್ಪದೇ ಧಾರಾವಾಹಿ ನೋಡ್ತಾ ಇದ್ದೀರಾ? Spandana Somanna ಅವರನ್ನ ನೀವು ಕೂಡ ಮೆಚ್ಕೊಂಡಿದ್ದೀರಾ? ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.